Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣು, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ನಮ್ಮ ಈ ಚರ್ಚೆ ಒಳಗ Akkamahadeviಯವರ ಒಂದು ಆ, ಬಹಳ ಸಣ್ಣದು ಆದ್ರೆ ಬಹಳ ಆಳವಾದ ವಚನ ವನವೆಲ್ಲ ನೀನೆ, ಇದ್ರ ಬಗ್ಗೆ ಮಾತಾಡೋಣ ಅಂತ ನಮಗೆ ಸಿಕ್ಕಿರೋ ಅಕ್ಕನ ಆಯ್ದ ವಚನಗಳಿಂದ ಇದನ್ನು ತಗೊಂಡಿದ್ದೀವಿ. ನಮ್ಮ ಗುರಿ ಏನಂದ್ರೆ ಈ ವಚನದ ಅರ್ಥನ ನಮ್ಮ ಉತ್ತರ ಕರ್ನಾಟಕದ ಮಂದಿ ಮಾತಾಡೋ ಭಾಷೆಯಾಗ ಹಂಗೆ ಸರಳವಾಗಿ ಒಂದೆರಡು ಉದಾಹರಣೆ ಹಾಕಿ ತಿಳ್ಕೊಳ್ಳೋಣ. ಮೊದಲು ಆ ವಚನ ಪೂರ್ತಿ ಕೇಳ್ಬಿಡ್ರಿ. ವನವೆಲ್ಲ ನೀನೆ, ವನದೊಳಗಣ ದೇವತರುವೆಲ್ಲ ನೀನೆ, ತರುವಿನೊಳಗಾಡುವ ಖಗಮೃಗವೆಲ್ಲ ನೀನೆ, ಚನ್ನಮಲ್ಲಿಕಾರ್ಜುನ ಸರ್ವಭರಿತನಾಗಿ ಎನಗೇಕೆ ಮುಖದೋರೆ. ಮೊದಲ ಸಲ ಕೇಳಿದಾಗ ನನಗನ್ಸಿದ್ದು, ನೋಡ್ರಿ, ಅಕ್ಕ ಕಾಡು, ಮರ, ಗಿಡ, ಪ್ರಾಣಿ, ಪಕ್ಷಿ ಎಲ್ಲಾನೂ ನೀನೇ ಅಂತಾಳ. ಅದ್ರ ಕೊನಿಗ್ ಬಂದು ಇಷ್ಟೆಲ್ಲ ನೀನೇ ಆದ್ರೂ ನನಗೆ ಯಾಕೆ ಕಾಣ್ತಿಲ್ಲಪ್ಪ ಅಂತ ಕೇಳ್ಬಿಡ್ತಾಳಲ್ಲ, ಇದೇನಿದು ಹಿಂಗ ಅಂತ ಸ್ವಲ್ಪ ನೋಡೋಣ ಬನ್ನಿ.
ಹೌದು ಹೌದು, ಈ ವಚನದ ಒಂದೊಂದು ಪದದಾಗೂ ಆ ಬಹಳ ಗಟ್ಟಿಯಾದ ವಿಚಾರ ಅಡಗ್ಯಾದ್ ನೋಡ್ರಿ. ಅಕ್ಕ ಸರ್ವಭರಿತ ಅಂತಾಳಲ್ಲ, ಆ ಮಾತಿನ ಅರ್ಥ ಇದೆಯಲ್ಲ, ಅದು ಬಹಳ ಮುಖ್ಯ. ಅಂದ್ರೆ ದೇವರು ಬರೀ ಎಲ್ಲಾ ವಸ್ತುಗಳ ಒಳಗದಾನ ಅಂತ ಅಷ್ಟೇ ಅಲ್ಲ, ಅದು ಆ ಕಾಣೋ ಎಲ್ಲಾ ವಸ್ತುಗಳು ಈ ಜಗತ್ತೇ ಅವನೇ ಆಗ್ಯಾನ ಅನ್ನೋ ಒಂದು ತಿಳುವಳಿಕೆ ಇದು.
ಓಹೋ, ಹಂಗಾರೆ ಹಂಗ್ರಿ ಅದು ನಮ್ಮ ಭಾಷೆಗೆ ಒಂದು ಏನಂತಾರಲ್ಲ, ಉದಾಹರಣೆ ಕೊಟ್ಟು ಹೇಳಿದ್ರೆ ಸ್ವಲ್ಪ ತಿಳಿತಿತ್ತು.
ಆ ಖಂಡಿತ. ಸರಳವಾಗಿ ಹೇಳ್ಬೇಕಂದ್ರೆ, ಈಗ ನಮ್ ಕಡೆ ಹೋಳಿಗೆ ಮಾಡ್ತಾರಲ್ಲ, ಆ ಹೋಳಿಗೆ ಒಳಗ ಬರೇ ಹೂರಣ ಅಂದ್ರೆ ಬೆಲ್ಲಕಾಯಿ ಎಲ್ಲ ತುಂಬ್ಯಾರ ಅಂತಾರಲ್ಲ, ಹಂಗಲ್ಲ. ಇಡೀ ಹೋಳಿಗೆನೆ ಹೂರಣ ಆದಂಗ, ಇಡೀ ಹೋಳಿಗೆನೆ ಬೆಲ್ಲ ಆದಂಗ ಅಂತಾರಲ್ಲ, ಆ ಥರ ಇದು. ದೇವರು ಬರೇ ಈ ಜಗತ್ತಿನಾಗ ಅಲ್ಲಲ್ಲೇ ವ್ಯಾಪ್ಸಿ ಅದಾನ ಅಂತ ಅಷ್ಟೇ ಅಲ್ಲ, ಈ ಕಾಣೋ ಇಡೀ ಜಗತ್ತೇ ಆ ದೇವರ ರೂಪ ಅಂತ ಅಕ್ಕ ಅನುಭವಕ್ ತಗೊಂಡಾಳ. ಆ ವನ, ಆ ವನದೊಳಗಿನ ಮರಗಿಡ, ಆ ಮರದೊಳಗಿನ ಹಕ್ಕಿ ಪ್ರಾಣಿ, ಅಬ್ಬಬ್ಬ ಎಲ್ಲನೂ ಅವನೇ, ಆ ಚನ್ನಮಲ್ಲಿಕಾರ್ಜುನನೇ ಅಂತಾಳ.
ಅಪ್ಪಾ, ಹಂಗಾರ ನಾವು ದಿನ ನೋಡೋ ಈ ಮರ, ಗಿಡ, ಕಲ್ಲು, ಮಣ್ಣು, ನಮ್ ಸುತ್ತಮುತ್ತಿರೋದೆಲ್ಲ ದೇವರ ಸ್ವರೂಪನೇನಾ? ಹಾ, ತಿಳ್ಕೊಳಕ್ ಸ್ವಲ್ಪ ಏನೋ ಒಂಥರ ಕಷ್ಟ ಅನ್ಸ್ತದಲ್ಲ ಇದು.
ಹೌದು, ತತ್ವದ ಪ್ರಕಾರ ಹಂಗೇನೆ, ಎಲ್ಲಾದ್ರೊಳಗೂ ಆ ದೈವತ್ವನ ಕಾಣೋದು. ಬರೇ ಕಲ್ಲಿನಾಗ ಮೂರ್ತಿಯಾಗ ಪೂಜೆ ಮಾಡೋದಷ್ಟೇ ಅಲ್ಲ, ಈ ಸುತ್ತಲಿನ ಪ್ರಕೃತಿಯನ್ನೇ ಒಂದು ಪೂಜನೀಯ ಭಾವದಿಂದ ನೋಡೋದು. ಈ ವಿಚಾರ ಇಲ್ಲಿ ಮುಖ್ಯ ಆಗ್ತದ. ಎಲ್ಲವೂ ದೇವರೇ ಅಂತ ತಿಳಿದ ಮ್ಯಾಲ ಅದಕ್ಕೊಂದು ಗೌರವ, ಪ್ರೀತಿ ಅದು ತಾನಾಗೆ ಬರ್ತದ ನೋಡಿ. ಅಕ್ಕನಿಗೆ ಆ ಮಟ್ಟದ ಅನುಭೂತಿ ಆಗ್ಯಾದ ಅನಿಸ್ತದ.
ಹೌದೌದು, ಅದು ತಿಳಿತು ಈಗ.
ಅದರ ಕೊನೆ ಸಾಲದಲ್ಲ, ಸರ್ವಭರಿತನಾಗಿ ಎನಗೇಕೆ ಮುಖದೋರೆ ಅಂತ. ಎಲ್ಲ ನೀನೇ ಆಗಿದ್ರು, ಎಲ್ಲ ಕಡೆನೂ ನೀನೇ ತುಂಬಿಕೊಂಡಿದ್ರು, ನನಗೊಬ್ಬಳಿಗೆ ಯಾಕೆ ನಿನ್ನ ಮುಖ ತೋರಿಸ್ತಿಲ್ಲ, ಯಾಕೆ ನನ್ನ ಕಣ್ಣಿಗೆ ಬೀಳುವಲ್ದಿ ಅಂತ ಕೇಳ್ತಾಳಲ್ಲ ಅಕ್ಕ. ಇದರ ಮರ್ಮ ಏನಿರ್ಬೋದ್ರಿ?
ಇದನ್ನ ಹ್ಮ್ ಭಕ್ತರ ಒಂದು ಸಹಜವಾದ ಹಂಬಲ ಅನ್ಬೋದು ನೋಡ್ರಿ. ಇಲ್ಲಿ ಎರಡು ವಿಷಯ ಬರ್ತಾವ. ಒಂದು ಜ್ಞಾನ ಅಂದ್ರೆ ಅರಿವು, ತಿಳುವಳಿಕೆ. ಇನ್ನೊಂದು ಭಕ್ತಿ ಅಂದ್ರೆ ಒಲವು, ಪ್ರೇಮ. ಜ್ಞಾನದ ಮಟ್ಟದಾಗ ಹೌದು, ತಲೆಯಿಂದ ದೇವ್ರು ಎಲ್ಲೆಡೆ ಇದಾನ, ಅವನೇ ಎಲ್ಲವೂ ಆಗ್ಯಾನ ಅಂತ ತಿಳಿತದ. ಅಕ್ಕನ್ಗೆದು ಖಂಡಿತ ಗೊತ್ತದ. ಆದ್ರ ಭಕ್ತಿಗೆ, ವಿಶೇಷವಾಗಿ ಅಕ್ಕನಂತ ಶರಣೆಯ ಆಳವಾದ ಪ್ರೇಮಕ್ಕೆ ಆ ದೇವರು ಕಣ್ಣಾರೆ ಕಾಣ್ಬೇಕು, ತನ್ನ ಜೊತೆ ಮಾತಾಡ್ಬೇಕು, ಆತನ ಇರುವಿಕೆ ಅನುಭವ ಆಗ್ಬೇಕು ಅನ್ನೋ ಒಂದು ತೀವ್ರವಾದ ಬಯಕೆ ಇರ್ತದ. ಇದನ್ನ ನಾವು ಮನಸ್ಸಿಗೆ ತಿಳಿತದ ಬಿಡ್ರಿ, ಆದ್ರ ಕಣ್ಣಿಗೆ ಕಾಣ್ಬೇಕಲ್ಲ, ಅನುಭವಕ್ಕ ಬರ್ಬೇಕಲ್ಲ ಅನ್ನೋ ಭಾವ ಅನ್ಬೋದು. ಇದು ಅಕ್ಕನ ದೇವರ ಮೇಲಿನ ಆಳವಾದ ನಂಬಿಕೆ ಮತ್ತು ಆತನ ಜೊತೆಗಿನ ಒಂದು ತೀರಾ ವೈಯಕ್ತಿಕ ನೇರವಾದ ಸಂಬಂಧದ ಬಯಕೆಯನ್ನ ತೋರಿಸ್ತದ.
ಹೌದಲ್ಲ, ಹೌದೌದು. ಎಷ್ಟೋ ಸಲ ಹಿಂಗಾಗ್ತದೆ ನೋಡಿ. ತಲಿಗ್ ತಿಳಿದಿರ್ತದ, ಆದ್ರ ಮನಸ್ಸಿಗೆ ಆ ಅನುಭವಕ್ಕೆ ಬಂದಿರೋದಿಲ್ಲ. ತಿಳಿವು ಬೇರೆ, ಅನುಭವ ಬೇರೆ ಅನ್ಸ್ಬಿಡ್ತದೆ. ಒಂದ್ ನಿಮಿಷ ರೀ, ಈ ಮಾತು ಮುಂದುವರ್ಸೋಣ. ಅದಕ್ಕಿಂತ ಮೊದಲು ಒಂದ್ ಸಣ್ಣ ಮಾತು. ನಮ್ಮ ಈ ಪ್ರಯತ್ನ, ಈ ಚರ್ಚೆ ನಿಮಗ್ ಇಷ್ಟ ಆಗ್ತಿದ್ರ ದಯವಿಟ್ಟು ನಿಮ್ಮ ಬೆಂಬಲ ನಮಗ್ ಬೇಕು. ನಮ್ಮ ಯೂಟ್ಯೂಬ್ ಚಾನಲ್ ಅದ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿದ್ರ ನಮಗೂ ಸ್ವಲ್ಪ ಪ್ರೋತ್ಸಾಹ ಸಿಕ್ಕಿದಂಗಾಗ್ತದ. ಸರಿ, ಈಗ ಮುಂದುವರ್ಸೋಣ. ನೀವು ಹೇಳ್ತಿದ್ರಿ ತಿಳಿವು ಬೇರೆ, ಅನುಭವ ಬೇರೆ ಅಂತ.
ಖರೆ ಮಾತು. ಅದೇ ಹೇಳಿದೇನಲ್ಲ, ಇದೇ ಭಕ್ತಿ ಮಾರ್ಗದ ಒಂದು ಸೌಂದರ್ಯ ಅಂತ ಹೇಳ್ಬೋದು. ಇದು ತರ್ಕಕ್ಕೆ ನಿಲುಕದ ಸಂಗತಿ. ಎಲ್ಲೆಲ್ಲೂ ಇರೋ, ಎಲ್ಲವೂ ಆಗಿರೋ ಆ ಪರಮಾತ್ಮನನ್ನ ವ್ಯಕ್ತಿಗತವಾಗಿ ಕಾಣ್ಬೇಕು, ಆತನ ಜೊತೆ ಮಾತಾಡ್ಬೇಕು, ಆತನ ಪ್ರೀತಿನ ನೇರವಾಗಿ ಅನುಭವಿಸ್ಬೇಕು ಅನ್ನೋ ತೀವ್ರವಾದ ಬಯಕೆ, ಹಂಬಲ ಇದು. ಇದನ್ನ ದೇವರ ಬಗ್ಗೆ ಸಂಶಯ ಅಂತ ತಿಳ್ಕೋಬಾರ್ದು. ಇದೊಂದು ಉತ್ಕಟವಾದ ಪ್ರೇಮದ ಒಲವಿನ ಹಂಬಲ ಅಷ್ಟೇ.
ಹಂಗಾರ ಇವತ್ತಿನ ನಮ್ಮ ಈ ಚರ್ಚೆದಾಗ Akkamahadevi ಯವರ ಈ ಸಣ್ಣ ವಚನದ ಮೂಲಕ ದೇವರು ಬರೀ ಎಲ್ಲೆಲ್ಲೋ ಅದಾನ, ಎಲ್ಲಾ ವಸ್ತುಗಳೊಳಗ ಅದಾನ ಅನ್ನೋದಷ್ಟಲ್ಲ, ಆ ಕಾಣೋ ಈ ಎಲ್ಲವೂ ಅವನೇ ಆಗ್ಯಾನ ಅನ್ನೋ ಒಂದು ದೊಡ್ಡ ಆಳವಾದ ವಿಚಾರ ತಿಳಿದ್ವಿ ಅಂತಾಯ್ತು.
ಹೌದು, ಖಂಡಿತ. ಈ ವಚನ ನೋಡ್ರಿ, ದೇವರ ಸರ್ವವ್ಯಾಪಿತ್ವ, ಸರ್ವಸ್ವರೂಪತ್ವದ ಎಲ್ಲವೂ ನೀನೇ ಬಗ್ಗೆ ಒಂದು ಆಳವಾದ ತಿಳುವಳಿಕೆ ಅಂದ್ರೆ ಜ್ಞಾನ ಕೊಡುವುದರ ಜೊತೆಗೇನೆ ಆ ಭಕ್ತನ ವೈಯಕ್ತಿಕ ಅನುಭವದ ತೀವ್ರ ಹಂಬಲವನ್ನು ನನಗೇಕೆ ಮುಖಧೋರೆ ಬಹಳ ಚಂದ ಹಿಡಿದಿರ್ತದ. ಜ್ಞಾನ ಮತ್ತು ಭಕ್ತಿ ಎರಡನ್ನೂ ಒಟ್ಟಿಗೆ ತೋರಿಸುವ ಒಂದು ಅಪರೂಪದ ವಚನ ಇದು. ಬಾಳ ಚಂದದ.
ಹ್ಮ್ ಈಗ ವಿಚಾರ ಮಾಡ್ರಿ, ನಾವು ದಿನಾ ನೋಡೋ ಈ ಜಗತ್ತಿನಾಗ ನಮ್ಮ ಸುತ್ತಮುತ್ತ ಇರೋ ಸಾಮಾನ್ಯ ವಸ್ತುಗಳಾಗ, ಮನುಷ್ಯರಾಗ ಆ ದೇವರನ್ನ, ಆ ಚೈತನ್ಯವನ್ನ ಬರೀ ತಿಳ್ಕೊಂಡ್ರೆ ಸಾಕೇನೋ?
ಅಥವಾ ಅಕ್ಕನ ತರಹ ಆ ತಿಳಿದಿದ್ದನ್ನ ಅನುಭವಕ್ಕೆ ತರ್ಲಿಕ್ಕೆ, ಆತನನ್ನ ಕಾಣಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕೇನು? ಬರೀ ಅರಿವು ಸಾಕೆ ಅಥವಾ ಅನುಭವದ ಹಂಬಲನೂ ಬೇಕೇ? ಇದನ್ನ ನಿಮ್ಮ ವಿಚಾರಕ್ಕೆ ಬಿಟ್ವಿ.